ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ಮಾನ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಮಾಧ್ಯಮದ ಮಿತ್ರರೇ, ಸುಮಾರು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಗ್ರಾಮೀಣ ಮತ್ತು ಬಡ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಂತ ದುರ್ದುಂಡೇಶ್ವರ ಮಠದ ಆಶ್ರಯದಲ್ಲಿ ಸುಮಾರು 50 ವರ್ಷಗಳಾಗಿರ್ಬೋದು ಹೆಚ್ಚು ಕಮ್ಮಿ ಈ ಶಾಲೆ ಪ್ರಾರಂಭ ಆಗಿ. ಸೊ ಆ ಕಲ್ಪನೆ ದೂರದೃಷ್ಟಿ ಇಟ್ಟು ಸುಮಾರು ವಿದ್ಯಾರ್ಥಿಗಳಿಗೆ ಅವರ ದಾರಿದೀಪ ಆಗಿ ಹೊರಹೊಮ್ಮಿರೋದು ನಮ್ಗೆ ಭಾಳ ಸಂತೋಷ. ಜೊತೆಗೆ ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಹೊಸ ಕಟ್ಟಡ ಕೂಡ ಇವತ್ತು ಲೋಕಾರ್ಪಣೆ ಆಗ್ತಾ ಇದೆ. ಆ ಲೋಕಾರ್ಪಣೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ, ನಮಗೂ ಅಷ್ಟೇ ಸಂತೋಷ ಆಗ್ತಾ ಇದೆ. ಸ್ವಾಮೀಜಿಯವರು ಹೇಳಿದ್ರು, ಯಾವುದೇ ಒಂದು ಸಹಕಾರ ಇರಲಿ ನಾವು ಇಂಥ ಕಟ್ಟಡವನ್ನು ಕಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕನಸಿದೆ ನಮಗೆ ಈ ಭಾಗದಲ್ಲಿ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆ ಆಗಬೇಕು, ಇನ್ನು ಬೇರೆ ಬೇರೆ ಕಾಲೇಜುಗಳನ್ನು ಈ ಭಾಗಕ್ಕೆ ತರಬೇಕಂತ. ಅದು ಆದಷ್ಟು ಬೇಗ ಅದು ಈಡೇರಿಸಲಿ, ನಮ್ಮ ಗ್ರಾಮೀಣ ಮಕ್ಕಳ ಶಿಕ್ಷಣ ಅವರ ಗ್ರಾಮಗಳಲ್ಲಿ ಸಿಗಲಿ ಅಂತ ಆಶೆಯನ್ನು ಮಾಡ್ತಾ, ದುರದುಂಡಿ ಅರಭಾವಿ ಮಠಕ್ಕೆ ಸುಮಾರು 400 ವರ್ಷಗಳ ಇತಿಹಾಸ ಇರುವಂಥ ಒಂದು ಮಠ. ಪ್ರಾರಂಭದಲ್ಲೂ ಕೂಡ ಇದು ಜನರ ಪರವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಒಂದು ಮಠ. ಆಗ ಆ ಕಾಲದಲ್ಲೂ ದಾಸೋಹವನ್ನು ಮಾಡುವ ಮೂಲಕ ಜನರ ಈ ಭಾಗದ ಆಕರ್ಷಣೆ ಆಗಿರುವಂಥ ಒಂದು ವಿಶೇಷವಾಗಿರುವಂಥ ಮಠ. ನಂತರ ದಿನಗಳಲ್ಲಿ ಶೈಕ್ಷಣಿಕವಾಗಿ ಶಿಕ್ಷಣವನ್ನು ಕೊಡಬೇಕಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಶಿಕ್ಷಣ ಕೊಡೋ ಮೂಲಕ ಸುಮಾರು 50 ವರ್ಷಗಳಲ್ಲಿ ಸಾಕಷ್ಟು ಸರ್ಕಾರಿ ನೌಕರರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಹಲವಾರು ಸಮಾಜಮುಖಿಯಾಗಿ ಬೆಳೆದು ಇವತ್ತು ಅವರೇ ಬಹುಶಃ ಹಳೆಯ ವಿದ್ಯಾರ್ಥಿಗಳ ಒಂದು ಒಕ್ಕೂಟನ್ನು ಮಾಡಿ ಈ ಶಾಲೆಯನ್ನು ಅವರು ಬೆಳೆಸ್ಬೇಕಂತ ಒಂದು ಮುಂದಾಲೋಚನೆ ಮಾಡಿ ಸುಮಾರು ಉದ್ದೇಶಗಳನ್ನು ಇಟ್ಕೊಂಡಿದ್ದಾರೆ. ಅವರು ಕೂಡ ಶೈಕ್ಷಣಿಕವಾಗಿ ಶಾಲೆಗಳನ್ನು ಸುಧಾರಣೆ ಮಾಡಬೇಕು, ನಮ್ಮಿಂದ ಇದು ಕೂಡ ಬೆಳಿಬೇಕಂತ ವಾಪಸ್ ಕೊಡ್ತಾ ಇದ್ದಾರೆ. ತಮ್ಮ ಈ ಶಾಲೆಯಿಂದ ಏನವರು ಆರ್ಥಿಕವಾಗಿ ಸಬಲೀಕರಣ ಆಗಿದ್ದಾರೆ, ನಮ್ಮದು ಸ್ವಲ್ಪ ಕಾಣಿಕೆ ಇರಲ್ಲ ಶಾಲೆಗೆ ಅಂತ ಇವತ್ತು ಕೊಡೋದು ಭಾಳ ಸಂತೋಷ. ಅವರು ಮುಂದುವರಿಲಿ, ಇನ್ನೂ ಹಲವಾರು ನಾನಾ ಕಾರ್ಯಕ್ರಮ ಮಾಡ್ಲತ್ತ ಈ ಸಂದರ್ಭ ಹೇಳುತ್ತಾ, ಇವತ್ತು ನಮಗೆ ಗುಣಮಟ್ಟ ಶಿಕ್ಷಣ ಭಾಳ ಅವಶ್ಯಕತೆ ಇದೆ. ಬರೀ ಶಿಕ್ಷಣ ಅಲ್ಲ, ಗುಣಮಟ್ಟ ಬೇಕು. ಬರೀ ನಮ್ಮದು ಕ್ವಾಂಟಿಟಿ ಆಗಿದೆ, ಕ್ವಾಲಿಟಿ ಇಲ್ಲ. ಆ ಕಡೆ ಹೆಚ್ಚು ನಾವು ಗಮನ ಹರಿಸ್ಬೇಕು. ಯಾಕೆ ನಾವೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕಾಗಿದೆ. ಅಲ್ಲಿ ನಮ್ಮ ಅವಕಾಶಗಳನ್ನು ಕಂಡುಕೊಳ್ಬೇಕಾಗಿದೆ. ಅಲ್ಲಿ ಹೋದಾಗ ನಮಗೆ ಕ್ವಾಲಿಟಿ ಶಿಕ್ಷಣ ಬೇಕಾಗ್ತದೆ, ಅವ್ರ ಜೊತೆ ನಾವು ಸ್ಪರ್ಧೆ ಮಾಡಬೇಕಾಗ್ತದೆ. ಅಂಥದ್ದನ್ನು ನಮ್ಮ ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಪಾಲಕರು ಕೂಡ ಅದಕ್ಕೆ ಹೆಚ್ಚು ನಾವು ಗಮನ ಕೊಡೋದು ಭಾಳ ಅವಶ್ಯಕತೆ ಇದೆ. ಎಲ್ಲಿವರೆಗೆ ನಮ್ಮ ಶಿಕ್ಷಣ ಗುಣಮಟ್ಟ ಆಗೋಲ್ಲ, ಅಲ್ಲಿವರೆಗೆ ನಾವು ಅವಕಾಶಗಳಿಂದ ವಂಚಿತರಾಗ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಶಾಲೆ ಯಾರು ಪ್ರಾರಂಭ ಮಾಡ್ತಾರೆ, ನಡೆಸ್ತಾರೆ, ಅವರ ಬಗ್ಗೆ ಇದ್ರ ಬಗ್ಗೆ ಕಲ್ಪನೆ ಇರಬೇಕಾಗ್ತದೆ. ಸುಮ್ಮನೆ ನಾವು ಶಿಕ್ಷಣ ಕೊಡೋದಲ್ಲ, ಆ ಶಿಕ್ಷಣ ಕೊಟ್ಟರೆ ಅವನು ಮುಂದೆ ಅವಕಾಶಗಳನ್ನು ಅವನ ಮನೆ ಬಾಗಿಲಿಗೆ ಬರುವಂಥ ನಮ್ಮ ಶಿಕ್ಷಣ ಗುಣಮಟ್ಟ ಇರಬೇಕು. ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಚಿಂತನೆ ಮಾಡಬೇಕಾಗಿದೆ. ಯಾಕೆ ನಮ್ಮದು ಪ್ರತಿ ವರ್ಷ ಜನಸಂಖ್ಯೆ ಹೆಚ್ಚಾಗ್ತಾಯಿದೆ, ಹೀಗಾಗಿ ನಮ್ಮ ಗಮನ ಇಲ್ಲ. ಯಾವ ಊರಲ್ಲಿ ಹೋದರೂ ಎರಡು ಶಿಕ್ಷಣ ಸಂಸ್ಥೆ ಇದೆ, ಹಳ್ಳಿಯಲ್ಲಿ ಹೋದರೂ ಕೂಡ ಶಿಕ್ಷಣ ಸಂಸ್ಥೆ ಇದೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಅವರು ಗುಣಮಟ್ಟದ ಶಿಕ್ಷಣ ಕೊಟ್ಟಾಗ ಮಾತ್ರ ನಾವು ಶಾಲೆಗೆ ಶೈಕ್ಷಣಿಕವಾಗಿ ಈ ಶಾಲೆಗಳೇ ಪ್ರಾರಂಭ ಮಾಡಿದ್ದು ಒಂದು ಸಾರ್ಥಕ ಆಗ್ತೈತೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆ ಇಡಬೇಕು. ಜೊತೆಗೆ ಕ್ರೀಡೆ ಕೂಡ ನಾವು ಪ್ರೋತ್ಸಾಹ ಮಾಡಬೇಕಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಶಾಲೆಯಲ್ಲಿ ನಾವು ನಡೆಸೋದು ಭಾಳ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಹಿಂದಿನ ಸ್ವಾಮೀಜಿಯವರು ಕೂಡ ನಾವು ಭಾಳಷ್ಟು ಈ ಮಠ ಮಾನ್ಯಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದರು. ಈಗಿನ ಸ್ವಾಮೀಜಿಯವರು ಕೂಡ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಶೈಕ್ಷಣಿಕವಾಗಿ ಅವರ ಸುಧಾರಣೆ ಮಾಡ್ತಿದ್ದಾರೆ. ಅವರ ಯಶಸ್ವಿಗೆ ನಾವೆಲ್ಲ ಅವ್ರ ಜೊತೆ ಇದ್ದೀವಿ ಅನ್ನೋ ಮಾತನ್ನು ಹೇಳುತ್ತಾ, ಈ ಕಾರ್ಯಕ್ರಮ ತಾವು ಬರಲೇಬೇಕಂತ ಸುಮಾರು 2-3 ಸಾರಿ ನಾವು ಮುಂದೆ ಹಾಕಿದ್ವಿ. ಕೊನೆಗೆ ಇವತ್ತು ಸ್ವಾಮೀಜಿಯವರ ಆಸೆಯಂತೆ ಇವತ್ತು ನಾವಿಲ್ಲಿ ಬಂದೀವಿ. ನಿಮ್ಮ ಪರವಾಗಿ ಬೈಲಹೊಂಗಲ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು ಕೂಡ, ಕಿತ್ತೂರು ಶಾಸಕರು ಬಂದಿದ್ದಾರೆ. ಅವರು ಕೂಡ ತಮ್ಮ ಎಲ್ಲರ ಪರವಾಗಿ ಅವ್ರನ್ನ ಸ್ವಾಗತವನ್ನು ನಾನೇ ಮಾಡ್ತಾ ಇದ್ದೇನೆ. ಸೊ ನಮ್ಮ ಹಳ್ಳಿಯಲ್ಲಿ ಕೂಡ ಇವತ್ತು ಭಾಳ ಶಿಕ್ಷಣ ಸಂಸ್ಥೆಗಳನ್ನ ಭಾಳ ಪ್ರಾಮಾಣಿಕವಾಗಿ ನಡೆಸ್ತಿದ್ದಾರೆ ಭಾಳಷ್ಟು ಜನ. ಇದೊಂದು ಸಮಾಜ ಸೇವೆ ಅಂತ ಭಾಳಷ್ಟು ಜನ ನಡೆಸ್ತಿದ್ದಾರೆ. ಸೊ ಅಲ್ಲಿ ಕೂಡ ಭಾಳಷ್ಟು ಗುಣಮಟ್ಟ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಸೊ ಇನ್ನೂ ಗುಣಮಟ್ಟ ಶಿಕ್ಷಣ ಆದಾಗ ಮಾತ್ರ ನಾವು ಖಂಡಿತವಾಗಿ ಯಶಸ್ವಿ ಆಗ್ತೀವಿ. ಅವಕಾಶಗಳ ನಮ್ಮ ಹತ್ತಿರ ಬರಲಿಕ್ಕೆ ಪ್ರಾರಂಭ ಆಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ, ತಾವು ಹೆಚ್ಚು ಗುಣಮಟ್ಟ ಶಿಕ್ಷಣದ ಬಗ್ಗೆ ಗಮನ ಕೊಡಬೇಕು. ನಾವು ಯಾವುದೇ ಸಂದರ್ಭ ಬಂದಾಗ ನಮ್ಮ ವಿದ್ಯಾರ್ಥಿಗಳು ಅದನ್ನು ಪಾಸ್ ಆಗ್ತಾರೆ, ಸವಾಲಾಗಿ ಸ್ವೀಕಾರ ಆಗ್ತಾರೆ ಅನ್ನೋ ಮಾತನ್ನು ತಾವು ನೆನಪಿಟ್ಟುಕೊಳ್ಳಬೇಕಾದ ಭಾಳ ಅವಶ್ಯಕತೆ ಅನ್ನೋ ಮಾತನ್ನು ಹೇಳುತ್ತಾ, ಇವತ್ತು ವಿಶೇಷವಾಗಿ ಸ್ವಾಮೀಜಿ ಅವರು ಪ್ರಯತ್ನದಿಂದ ಒಳ್ಳೆಯ ಸುಂದರ ಕಟ್ಟಡ ಕಟ್ಟಿದ್ದಾರೆ. ಇನ್ನೂ ಹಲವಾರು ಕನಸಿದೆ ಅವ್ರಿಗೆ, ಈ ಭಾಗದಲ್ಲಿ ಒಳ್ಳೆಯದು ಆಗಬೇಕು, ಇನ್ನೂ ಬರಬೇಕಂತ. ನಿಮಗೋಸ್ಕರ ಈ ಭಾಗದ ಗ್ರಾಮೀಣ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವಂಥ ಕಲ್ಪನೆ ಇದೆ, ಅದು ಯಶಸ್ವಿ ಆಗಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಏನು ತಾವು ಭಾಳ ಜನ ಕಲ್ತವ್ರು ಬೆಂಗಳೂರಲ್ಲಿ ಹೆಚ್ಚಿರ್ಬೋದು, ಎಟ್ಟದ್ರೆ ಬರ್ತೇವೆ, ಬೆಂಗಳೂರಲ್ಲಿ ಜಾಸ್ತಿ ಇರ್ಬೋದು. ನೀವು ಎಲ್ಲೇ ಆದರೂ ಕೂಡ ನಿಮ್ಮ ಹುಟ್ಟಿದಂಥ ಊರು, ನೀವು ಕಲ್ತಂಥ ಶಾಲೆ ಮರಿಬಾರ್ದು ಅನ್ನೋದು ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತೀನಿ. ನೀವೆಷ್ಟೇ ದೂರ ಇದ್ದರೂ ಕೂಡ ನಿಮ್ಮ ಊರು, ನಿಮ್ಮ ಕಲ್ತಂಥ ಶಾಲೆ, ಅದನ್ನೆಲ್ಲ ನೀವು ಉನ್ನತೀಕರಣಕ್ಕೆ, ಕಟ್ಟಡಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡಿದಾಗ ಖಂಡಿತವಾಗಿ ಇನ್ನೊಬ್ರಿಗೆ ಅನುಕೂಲ ಆಯ್ತು. ನೀವು ಕಲ್ತು ಹೋದಂಥ ಶಾಲೆ ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅದಕ್ಕೆ ಸಹಾಯ ಮಾಡೋದು ಭಾಳ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಹೇಳುತ್ತಾ, ಒಂದು ಸಂಘ ಕೂಡ ಇದೆ, ಆ ಸಂಘ ಕೂಡ ಶಾಲೆಯ ಪ್ರಗತಿಯತ್ತ ಕೆಲಸ ಮಾಡಲಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಸ್ವಾಮೀಜಿಯವರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಉನ್ನತವಾಗಿ ಈ ಶಿಕ್ಷಣ ಸಂಸ್ಥೆ ಬೆಳೀಲಿ, ಇನ್ನೂ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅವಕಾಶ ಸಿಗಲಿ ಅಂತೇಳಿ.